ಅಲ್ಲಪ್ಪ ರೀ ನಮಸ್ಕಾರ ಸರ್ ಹಾಂ ನೀರಿಂದು ಸಮಸ್ಯೆ ಏನು ರೀ ಅದು ಏ ಸರ್ ಒಂದು ತಿಂಗ್ಳ ಆಯ್ತು ಬಿಡ್ರಿ ಸರ ನಮ್ಗೆ ತುಂಗಭದ್ರ ನೀರು ಬರ್ತೈತೆ ರೀ ಅದು ಅಲ್ಲಿ ಮೋಟ್ರ್ ಕೆಟ್ಟೈತಂತ ಹಂಗಾಗಿ ನೀರ ಇಲ್ಲ ಸರ್ ನಮ್ಮ ಊರಿಗೆ ಆಮೇಲೆ ಏನೈತಿ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವ್ ಸರ್ ಆ ಬೋರ್ನ ಗ್ರಾಮ ಪಂಚಾಯ್ತಿಯರು ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ್ ಅವ್ರು ಏನು ಮಾಡ್ಯಾರ ಸರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದರ ರೊಕ್ಕ ದುಡ್ಡು ಹೊಡೆದ್ರೆ ಹೊರತಾಗಿ ಅದು ಆ ಬೋರ್ನಿಗಿಂತ ನೀರು ನಮ್ಮ ಊರಿಗೆ ಸರಬ್ರದ ಆಗೋದು ಸರ ಹ್ಞೂ ಹಂಗಾಗಿ ಏನು ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತೂ ಕೆರೆ ನೀರು ಅದಾವೆ ಸರ ಆ ಕೆರೆ ನೀರು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತಂದು ಈಗಾಗಲೇ ಡಾಕ್ಟರ್ ವರದಿ ಸಲ್ಚಾರ ಸರ್ ಇಲ್ಲ ಇದು ನೀರು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಕುಡಿಬಾಡ್ರಿ ಅಂತಂದು ಅದು ಸ್ವಲ್ಪ ಇದೆ ಸರ್ ಒಂದು ಫೋಟು ಎರಡು ಪೋಟ್ ನೀರು ಅದೇ ಈ ಗಾಳಿ ಹೊಡೆತಕ್ಕೆ ಧೂಳ ಧುಮ್ಮ ಬಂದು ಎಲ್ಲಾ ಕೆರೆಗೆ ಬಿದ್ದು ಎಲ್ಲಾ ನೀರು ಗಲೀಜು ಆಗ್ಬಿಟ್ಟೈತೆ ಸರ ಈಗ ನೀರಿಂದು ಎಷ್ಟು ಸಮಸ್ಯೆ ಐತಪ್ಪ ಅಂತ ಸರ್ ನಮ್ಮಲ್ಲಿ ಕುಡಿಯೋಕೆ ಸಹಿತ ನೀನು ನೀರಿಗಾಗಿ ಪದಾರ್ಡ್ ಬೇಕಾಗಿತ್ತು ಸರ ಆಮೇಲೆ ನೀವು ನೀವೆಲ್ಲಾರ ಮತ್ತು ತಪ್ಪಿದೆ ಅವ್ರ ಜಾವ್ರ ಜೊತೆನ ಏ ಸರ ಪಿ ಡಿ ಅವ್ರಿಗೆ ಹೇಳಿ ಸಾಕಾಗಿದೈತೆ ರೀ ಸರ ಅವ್ರು ಬರೀ ಏನಂತಾರಪ್ಪ ಅಂದ್ರೆ ಪಂಚಾಯ್ತಿಗೆ ದುಡ್ಡಿಲ್ಲ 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 ಅಂತಾರೆ ದುಡ್ಡು ಇಲ್ಲ ಅಂತ ಅವ್ರು ಅಂತಾರೆ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರೆ ಏ ನಾವ ಪಂಚಾಯತಿಗೆ ದುಡ್ಡು ಕೈಲಿ ಹಾಕಿವಿ ಅಂತಾರೆ ಅಂದ್ರೆ ಇವರು ಯಾವ ಥರ ಯಾರಪ್ಪ ಅಂದ್ರೆ ಪಂಚಾಯತಿ ಹೇಳ್ತಾರೆ ಮೆಂಬರನ್ನ ತಮ್ಮ ರೊಕ್ಕ ಹಾಕಿ ಮಾಡಿದ್ರಗತಿ ಮಾಡ್ತಾರೆ ಸರ್ ಕೆಲಸ ಯಾರಿಗೆ ಜನರಿಗೆ ಸ್ಪಂದನೆ ಇಲ್ಲ ಒಬ್ಬವನು ಮೆಂಬರ್ ಇದ್ರ ಬಗ್ಗೆ ಕ್ಯಾರಿ ಅನ್ನಲ್ ಸರ ನೀರೂ ಇಲ್ಲ ನಿಮಗೆ ಅವು ಇಲ್ಲ ಯಾವ ನೀರ ಇಲ್ಲ ಸರ ನಮ್ಮೂ ಇಲ್ಲೇ ಲೋಕಲ್ ನೀರು ಕ್ಲೋರೈಡ್ ನೀರು ಉಪ್ಪು ಸರ್ ಉಪ್ಪು ನೀರು ಅದಾವ ಅವನಾರ ನಾಕ್ ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನಾರ ರಿಪೇರಿ ಮಾಡಿ ಸಣ್ಣ ನೀರು ಯಾವ್ದಾರ ಆಗ್ಲಿ ಬಸ್ಸಕ್ ಕರ ಬರ್ತಾವಂತಂದ್ರ ಅವನು ಇವರು ಸ್ಟಾರ್ಟ್ ಮಾಡಿ ನೀರ್ನ ಕೊಡವ ಸರ್ ಆ ನೀರನ್ನ ಈಗ ಎಷ್ಟಪ್ಪ ಅಂದ್ರ ಬಾಣಂತರಿಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಳಿಗೆ ಯಾರ್ಯಕ್ ಸೈಟ್ ನೀರು ಇಲ್ಲ ನೋಡ್ರಿ ಸರ್ ಈಗ ನಿಮ್ಗೆ ಸುತ್ತ ನೀರೇನು ಕಟ್ಟಕ ಇಲ್ವಾ ಸರ ಸುಧ್ ನೀರಿನ ಘಟಕ ಐತಿ ಸರ್ ಅದನ್ನ ಪಂಚಾಯ್ತಿಯ ನಿರ್ವಹಣೆ ಮಾಡಾರ ಅದು ಹಾಳಾಗಿ ಹೋಗೈತ್ರಿ ಹಾಂ ಆತು ಇಲ್ಲಪ್ಪ ರೇ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಕೊಡ್ತಂಥ ಯೋಜನೆಯನ್ನ ನಾವು ವರದಿ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತೆ ನೋಡಿರಿ ನಿಮ್ಮ ಟಿವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ಗೆ ನೀರು ಬಂದ್ರ ಸಾಕು ರೀ ಅದ ಒಂದು ದೊಡ್ಡ ಖುಷಿ ಆಗುತ್ತೆ ಸರ ಈಗ ನಮ್ದು ಮುಂದಿನ ತಿಂಗ್ಳ ದೊಡ್ಡ ಜಾತ್ರೆ ಐತಿ ಸರ ಊರಾಗ ಹ್ಞೂ ಹ್ಞೂ ಮಾರುತೇಶ್ವರ ಜಾತ್ರೆ ಅದಕ್ಕೆ ಸಾವಿರಾರು ಜನ ಬರ್ತಾರ ಸರ್ ಜಾತ್ರೆಗೆ ಹ್ಮ್ ಜಾತ್ರೆ ಕೂಡ ಬೀಗರು ಬೀಜರು ಬರ್ತಾರ ಬರ್ಬಾರ್ದು ಬಿಡ್ರಿ ನೀರು ಇಲ್ಲ ಅಂತಂದು ಹೇಳುವ ಪರಿಸ್ಥಿತಿ ನೋಡಿ ಸರ್ ಹ್ಮ್ ಆಯ್ತಾ ಇಲ್ಲಪ್ಪ ಸರಿ ಮಾಡ್ತಾನೆ ಸರಿ ಮಾಡ್ಸಿ ಅದ್ ಇದು ಮಾಡಿ ಒಂದು ಸರ್ಕಾರಕ್ಕೆ ಏನ್ ಇಟ್ಟಿ ಅದನ್ನ ಎತ್ತರಕ್ಕೆ ಗಂಟೆ ಬರ್ತೋಣ ಮಾಡಿಸಿ ನಾವು ಕಾದ್ ನೋಡೋಣ ಎಂದ ಇದು ವರದಿ ಬಂದ್ಗಳು ಮಾಡಿ ಮಾಡಿ ಮಾಡ್ತಾರೆ ಅನ್ನೋದು ಕಾದ್ ನೋಡೋಣ ಇವ್ರಿ ಹ್ಮ್ ಥ್ಯಾಂಕ್ ಯು ಸರ್ ನಮಸ್ಕಾರ ಮಾಡಿ नमस्कार okay. नमस्कार ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು ಸದಾ ಲೌಲೌಕಿಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದರೆ ತಡ ಹಾಕಿ ಪ್ರತಿದಿನ ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ